ಎಲ್ಲರಿಗೂ ನಮಸ್ಕಾರ. sky edge YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಕಾಂಪಿಟೇಟಿವ್ ಸ್ಟೂಡೆಂಟ್ ಈ ದಿನ ಯಾವ ವಿಚಾರನ ತಿಳ್ಕೋಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಬೆಂಗಳೂರಿನವರಾದ ತಿಲೋತ್ತಮ್ ಸೇನ್ಗೆ ಭೋಪಾಲ್ನಲ್ಲಿ ನಡೆದ ರಾಷ್ಟ್ರೀಯ ಶೂಟಿಂಗ್ ಚಾಂಪಿಯನ್ಶಿಪ್ನಲ್ಲಿ ಮೂರು ಚಿನ್ನದ ಪದಕಗಳನ್ನು ಗೆದ್ದು ಸಾಧನೆಯನ್ನ ಮಾಡಿದ್ದಾರೆ. ಅಸ್ಸಾಂನಲ್ಲಿ ನಡೆದಂತಹ ಭೀಕರ ರೈಲು ಅಪಘಾತದಲ್ಲಿ ಅಲ್ಲಿನ ಎಂಟು ಆನೆಗಳು ಮರಣ ಹೊಂದಿದೆ. ಕಾಂಪಿಟೇಟಿವ್ ಎಕ್ಸಾಮ್ಗೆ ಸಂಬಂಧಿಸಿದಂತೆ ಆನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಇಡೀ ಭಾರತದಲ್ಲಿ ಒಟ್ಟು ಇರುವಂತಹ ಆನೆಗಳ ಸಂಖ್ಯೆ 22,446. ಹಾಗೆ ಅತಿ ಹೆಚ್ಚು ಆನೆ ಹೊಂದಿರುವಂತಹ ರಾಜ್ಯ ಯಾವುದಪ್ಪ ಅಂತಂದರೆ ಕರ್ನಾಟಕ. ಎರಡನೇ ಸ್ಥಾನದಲ್ಲಿರುವಂತಹ ರಾಜ್ಯ ಅಸ್ಸಾಂ. ಕರ್ನಾಟಕದಲ್ಲಿರುವಂತಹ ಆನೆಗಳ ಸಂಖ್ಯೆಯನ್ನು ತಿಳ್ಕೊಳ್ಳೋದಾದ್ರೆ, ಹೆಚ್ಚು ಆನೆಯನ್ನು ಹೊಂದಿರುವಂತಹ ಜಿಲ್ಲೆ ಮೈಸೂರು. ಹಾಗೆ ಸೆಕೆಂಡ್ ಪ್ಲೇಸ್ ಬಂದು ಚಾಮರಾಜನಗರ, ಥರ್ಡ್ ಪ್ಲೇಸ್ ಬಂದು ಕೊಡಗು ಜಿಲ್ಲೆ ಆಗಿರುತ್ತೆ. ಬೆಂಗಳೂರಿನಲ್ಲಿ ನಡೆದಂತಹ ಆಯುರ್ವೇದ ವಿಶ್ವ ಸಮ್ಮೇಳನದಲ್ಲಿ 4000ಕ್ಕೂ ಹೆಚ್ಚು ಜನರು ಏಕಕಾಲದಲ್ಲಿ, ಅಂದರೆ ಅಟ್ ಪ್ರೆಸೆಂಟ್, ಅಷ್ಟಾಂಗ ಹೃದಯ ಸಂಹಿತೆಯ ದಿನಚರ್ಯವನ್ನ ಪಠಣ ಮಾಡಿದ್ರು. ಇದು Indian Book of Record and also Asia Book of ರೆಕಾರ್ಡ್ನಲ್ಲಿ ದಾಖಲಾಗಿದೆ. ಕವಚ್, ಅದರ ಬಗ್ಗೆ ಮಾಹಿತಿ ನೋಡೋಣ. ಏನಿದು ಕವಚ್ ಅಂದ್ರೆ? ಸ್ವಯಂಚಾಲಿತ ರಕ್ಷಣಾ ವ್ಯವಸ್ಥೆ. ನವದೆಹಲಿ ಮುಂಬೈ ಮತ್ತು ನವದೆಹಲಿ ಹೌರಾ ನಡುವೆ ರೈಲು ಮಾರ್ಗಗಳಲ್ಲಿ 2025ರ ಒಳಗೆ ಸ್ವಯಂ ಚಾಲಿತ ರಕ್ಷಣಾ ವ್ಯವಸ್ಥೆ ಅಳವಡಿಸುವ ಗುರಿಯನ್ನು ಹೊಂದಿತ್ತು. ಆದರೆ ಈ ಕಾರ್ಯ ಪೂರ್ಣ ಆಗಿಲ್ಲ ಅಂತ ರೈಲ್ವೆ ಸಚಿವಾಲಯ ತಿಳಿಸಿದೆ. ಯಶಸ್ಸಿನ ಓಟದಲ್ಲಿ ಮುಂದುವರೆದಂತಹ ಹರ್ಮನ್ ಪ್ರೀತ್ ಕೌರ್ ನಾಯಕತ್ವದ ಭಾರತ ಮಹಿಳಾ ಕ್ರಿಕೆಟ್ ತಂಡ ಶ್ರೀಲಂಕಾವನ್ನ ಟಿ20 ಕ್ರಿಕೆಟ್ ಸರಣಿಯಲ್ಲಿ ಸೋಲಿಸಿ ಗೆಲುವಿನ ಕಡೆ ಸಾಗಿದೆ. 36ನೇ ದಕ್ಷಿಣ ವಲಯದ ಈಜು ಚಾಂಪಿಯನ್ ಆಗಿ ಚಿನ್ನ ಗೆದ್ದಂತಹ ಕರ್ನಾಟಕದ ರೇಣುಕಾಚಾರ್ಯ ಹೋದಮನಿ ಮತ್ತು ಅದಿತಿ ವಿನಾಯಕ್ ರೇಲ್ಕರ್. ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯ 15 ವರ್ಷದೊಳಗಿನ ಬಾಲಕಿಯರ ತಂಡದ ನಾಯಕಿಯಾಗಿ ಕಶ್ವಿ ಕಂಡ್ರಿಕೊಪ್ಪ ಸೇರ್ಪಡೆಯಾಗಿದ್ದಾರೆ. ರಾಷ್ಟ್ರೀಯ ಮೋಟಾರ್ ಸೈಕಲ್ ಡ್ರಾಗ್ ರೇಸಿಂಗ್ ಚಾಂಪಿಯನ್ಶಿಪ್ನಲ್ಲಿ ಬೆಂಗಳೂರಿನ ಹೇಮಂತ್ ಮುದ್ದಪ್ಪ ಗೆಲುವು ಸಾಧಿಸಿದ್ದಾರೆ. ವಿಶ್ವ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಭಾರತದ ಕೊನೇರು ಹಂಪಿ ಮತ್ತು ಚೀನಾದ ಝಾ ಜಿನೇರ್ ವಿಶ್ವ ರ್ಯಾಪಿಡ್ ಚೆಸ್ ಚಾಂಪಿಯನ್ಶಿಪ್ನಲ್ಲಿ ಅಗ್ರಸ್ಥಾನದಲ್ಲಿದ್ದಾರೆ. ಥಾಯ್ಲೆಂಡ್ ಮತ್ತು ಕಾಂಬೋಡಿಯಾ ದೇಶಗಳು ಎರಡನೇ ಬಾರಿಗೆ ಕದನ ವಿರಾಮದಲ್ಲಿ ಸಹಿ ಹಾಕಿದ್ದು, ಯುದ್ಧವು ಅಂತ್ಯಗೊಂಡಿದೆ. ಬಾಂಬೆ ರಕ್ತದ ಗುಂಪು. ರಕ್ತದಲ್ಲಿ A, B, AB, O positive ಹಾಗೆ A, B, O, AB negative ಎಂದು ಗುರುತಿಸಲಾಗಿತ್ತು. ಇದನ್ನೆಲ್ಲ ನಾವು ತಿಳ್ಕೊಂಡಿದ್ವಿ. ಆದರೆ ಅದಕ್ಕೆ ಹೊಸದಾಗಿ ಬಾಂಬೆ ಬ್ಲಡ್ ಗ್ರೂಪ್ ಅನ್ನುವಂಥದ್ದನ್ನು ಆ್ಯಡ್ ಮಾಡಲಾಗಿದೆ. 1952ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಮುಂಬಯಿಯಲ್ಲಿ ಬಾಂಬೆ ರಕ್ತದ ಗುಂಪು ಪತ್ತೆಯಾಯಿತು. ಈ ಬಾಂಬೆ ರಕ್ತದ ಗುಂಪು ಅನ್ನುವಂಥದ್ದು ಅತಿ ವಿರಳವಾದ ರಕ್ತದ ಗುಂಪಿನ ಮಾದರಿಯಾಗಿದ್ದು, ಈ ಗುಂಪಿನ ಮಾದರಿಯ ವ್ಯಕ್ತಿಗೆ ರಕ್ತದ ಅವಶ್ಯಕತೆ ಎದುರಾದಾಗ ಅದೇ ಬಾಂಬೆ ಬ್ಲಡ್ ಗ್ರೂಪ್ ರಕ್ತವನ್ನೇ ನೀಡಬೇಕಾಗಿರುತ್ತೆ.
ಕಿತ್ತೂರು ರಾಣಿ ಚೆನ್ನಮ್ಮ ಅವರ ದ್ವಿಶತಮಾನೋತ್ಸವ ಸಂಭ್ರಮಾಚರಣೆಯ ನೆನಪಿಗಾಗಿ ಕೇಂದ್ರ ಸರ್ಕಾರ 200 ರು ಮುಖಬೆಲೆಯ ನಾಣ್ಯವನ್ನು ಬಿಡುಗಡೆ ಮಾಡಿದೆ. ಜಮ್ಮು ಮತ್ತು ಕಾಶ್ಮೀರದ ಕಿಶ್ತವಾರ್ ಜಿಲ್ಲೆಯಲ್ಲಿ ಚೀನಾಬ್ ನದಿ ಹರಿವಿನಲ್ಲಿ 260 ಮೆಗಾವ್ಯಾಟ್ ಸಾಮರ್ಥ್ಯದ ವಿದ್ಯುತ್ ಉತ್ಪಾದನಾ ಘಟಕ ಸ್ಥಾಪನೆಗೆ ಕೇಂದ್ರ ಪರಿಸರ ಸಚಿವಾಲಯ ಅನುಮೋದನೆ ನೀಡಿದೆ. ಬಾಂಗ್ಲಾದಿಂದ ಸ್ವಯಂ ಗಡಿಪಾರಾಗಿದ್ದಂತಹ ಬಾಂಗ್ಲಾದೇಶದ ನ್ಯಾಷನಲಿಸ್ಟ್ ಪಾರ್ಟಿಯ ಹಂಗಾಮಿ ಅಧ್ಯಕ್ಷ ತಾರಿಕ್ ರೆಹಮಾನ್ ಮತದಾರ ಪಟ್ಟಿಯಲ್ಲಿ ಹೆಸರನ್ನ ನೋಂದಾಯಿಸಿಕೊಂಡಿದ್ದಾರೆ. ಬಾಂಗ್ಲಾದ ವೇಗದ ಬೌಲಿಂಗ್ ಕೋಚ್ ಮೆಹಬೂಬ್ ಅಲಿ ಪಂದ್ಯದ ವೇಳೆ ನಿಧನರಾಗಿದ್ದಾರೆ. ಕಾಂಪಿಟೇಟಿವ್ ಸ್ಟೂಡೆಂಟ್ಗೆ ಡೈಲಿ ಕರೆಂಟ್ ಅಫೇರ್ಸ್ಗೋಸ್ಕರ ಈ ವಿಡಿಯೋನ ಮಾಡ್ತಿದ್ದೀನಿ. ಇದರಲ್ಲಿ ಏನಾದರೂ ಆ್ಯಡ್ ಮಾಡ್ಕೋಬೇಕು, ನಿಮ್ಗೆ ಏನಾದರೂ ಎಕ್ಸ್ಪೆಕ್ಟೇಷನ್ ಇದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.